ದೇವರು ಅಸಹ್ಯಪಡುವ ಏಳು ಸ್ವಭಾವಗಳು. ಸತ್ಯವೇದದಲ್ಲಿ ಜ್ಞಾನೋಕ್ತಿ ಅಧ್ಯಯನವು ಆತ್ಮಿಕ ಬೆಳವಣಿಗೆಗೆ ಉಪಯೋಗವಾಗುವಂಥ ಅನೇಕ ವಿಷಯಗಳನ್ನು ತಿಳಿಸಿಕೊಡುತ್ತದೆ. ಇವತ್ತು ನಾವು ನೋಡಲು ಹೋಗುತ್ತಿರುವ ವಿಷಯವೇನೆಂದರೆ, ನಾವು ದೇವರೊಂದಿಗೆ ಉತ್ತಮ ಸಂಬಂಧಗಳನ್ನು ಬೆಳೆಸಿಕೊಳ್ಳಬೇಕೆಂದರೆ ಕೆಲವು ಸ್ವಭಾವಗಳನ್ನು ರೂಢಿಸಿಕೊಳ್ಳಬೇಕು ಮತ್ತು ಕೆಲವು ಸ್ವಭಾವಗಳನ್ನು ಸರಿಪಡಿಸಿಕೊಳ್ಳಬೇಕು. ಅರಸನಾದ ಸೊಲೊಮೋನನು ಜ್ಞಾನೋಕ್ತಿ ಅಧ್ಯಾಯ ಆರು ಹದಿನೇಳರಲ್ಲಿ ದೇವರು ಮನುಷ್ಯರಲ್ಲಿ ಅಸಹ್ಯಪಡುವ ಏಳು ಸ್ವಭಾವಗಳನ್ನು ತಿಳಿಸಿದ್ದಾನೆ. ಯೆಹೋವನು ಹಗೆ ಮಾಡುವ ವಸ್ತುಗಳು ಆರು ಇವೆ, ಹೌದು, ಏಳು ಆತನಿಗೆ ಅಸಹ್ಯಗಳಾಗಿ ತೋರುತ್ತವೆ. ಯಾವುದೆಂದರೆ ಹೆಮ್ಮೆಯ ಕಣ್ಣು, ಸುಳ್ಳಿನ ನಾಲಿಗೆ, ನಿರ್ದೋಷ ರಕ್ತವನ್ನು ಸುರಿಸುವ ಕೈ, ದುರಾಲೋಚನೆಗಳನ್ನು ಕಲ್ಪಿಸುವ ಹೃದಯ, ಕೇಡು ಮಾಡಲು ತ್ವರೆಪಡುವ ಕಾಲು, ಅಸತ್ಯವಾಡುವ ಸುಳ್ಳು ಸಾಕ್ಷಿ, ಒಡ ಹುಟ್ಟಿದವರಲ್ಲಿ ಜಗಳವನ್ನು ಬಿತ್ತುವುದು, ಈ ಏಳೇ. ಮೊದಲನೇದಾಗಿ ನೋಡುವುದಾದರೆ ಹಾಟಿ ಐಸ್, ಹೆಮ್ಮೆಯ ಕಣ್ಣು. ಅಂದರೆ ಇತರರಿಗಿಂತ ನಾನೇ ಉತ್ತಮನು, ನಾನೇ ಪರಿಶುದ್ಧನು, ನಾನೇ ಸಂಪೂರ್ಣನು ಎಂದು ಭಾವಿಸುವುದು. ಹೆಮ್ಮೆಯು ಒಂದು ಭಯಂಕರ ಪಾಪ ಎಂದು ಸತ್ಯವೇದ ನಮಗೆ ತಿಳಿಸಿಕೊಡುತ್ತದೆ. ನಮ್ಮಲ್ಲಿರುವ ಹೆಮ್ಮೆಯು ನಮ್ಮ ಜೀವನವನ್ನೇ ನಾಶ ಮಾಡುತ್ತದೆ ಎಂದು ಸತ್ಯವೇದದ ಅನೇಕ ವ್ಯಕ್ತಿಗಳ ಜೀವಿತದಿಂದ ನಾವು ಕಲಿತುಕೊಂಡಿದ್ದೇವೆ. ದೇವರ ಮಕ್ಕಳಾದ ನಾವು ಪ್ರತಿವಾರ ಆರಾಧನೆಗೆ ಹೋಗಿ ವಾಕ್ಯವನ್ನು ಸ್ವಲ್ಪ ಕಲಿತ ಮಾತ್ರಕ್ಕೆ ನಾವು ಬೇರೆಯವರ ತಪ್ಪುಗಳನ್ನು ಬೆರಳೆತ್ತಿ ತೋರಿಸುತ್ತೇವೆ ಮತ್ತು ನಾವೇ ಎಲ್ಲರಿಗಿಂತ ಪರಿಶುದ್ಧರು, ಉತ್ತಮರು ಎಂದು ಯೇಸು ಕ್ರಿಸ್ತನ ಕಾಲದಲ್ಲಿ ಇದ್ದಂಥ ಧಾರ್ಮಿಕ ಬೋಧಕರ ರೀತಿಯಲ್ಲಿ ವರ್ತಿಸ್ತಾ ಇದ್ದೇವೆ. ಅದಕ್ಕೆ ಯೇಸು ಸುಂಕದವನ ಮತ್ತು ಫರಿಸಾಯನ ಸಾಮ್ಯತೆಯನ್ನು ನಮಗೆ ವಿವರಿಸಿದ್ದಾರೆ. ಲೂಕ ಹದಿನೆಂಟು ಒಂಬತ್ತರಿಂದ ಹದಿನಾಲ್ಕನೇ ವಚನದಲ್ಲಿ ನೋಡುವಾಗ, ಸುಂಕದವನು ದೇವರ ಆಲಯಗಳಲ್ಲಿ ತಗ್ಗಿಸಿಕೊಂಡು ತನ್ನ ಪಾಪಗಳನ್ನು ದೇವರ ಮುಂದೆ ಒಪ್ಪಿಕೊಂಡನು. ಆದರೆ ಫರಿಸಾಯನು ಇತರರ ತಪ್ಪುಗಳನ್ನು ದೇವರ ಮುಂದೆ ತೋರಿಸುತ್ತಾ ತಾನು ಪರಿಶುದ್ಧನು ಎಂದು ತನ್ನನ್ನು ತಾನೇ ಹೆಚ್ಚಿಸಿಕೊಂಡನು. ಆದರೆ ಕೊನೆಯಲ್ಲಿ ಸುಂಕದವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ಮನೆಗೆ ಹೋದನು, ಆದರೆ ಫರಿಸಾಯನು ಅವನಂತಾಗಲಿಲ್ಲ ಎಂದು ಬರೆಯಲ್ಪಟ್ಟಿದೆ. ಇವತ್ತು ಕೂಡ ನಾವು ಹೆಮ್ಮೆಯ ಕಣ್ಣಿನಿಂದ ನಾನೇ ಉತ್ತಮನು, ನಾನೇ ಪರಿಪೂರ್ಣನು, ನಾನೇ ಪರಿಶುದ್ಧನು, ನಾನೇ ಬುದ್ಧಿವಂತನು, ನಾನೇ ಐಶ್ವರ್ಯವಂತನು ಎಂದು ಇತರರನ್ನು ಕೀಳಾಗಿ ಕಂಡರೆ ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಳಬೇಕಾದಂಥ ಸಮಯ. ಸುಂಕದವನ ರೀತಿಯಲ್ಲಿ ನಮ್ಮನ್ನು ತಗ್ಗಿಸಿಕೊಂಡು ದೇವರ ಮುಂದೆ ನೀತಿವಂತರಾಗಿರೋಣ. ದೇವರು ಅಸಹ್ಯ ಪಡುವಂಥ ಎರಡನೆಯ ಸ್ವಭಾವ ಯಾವುದೆಂದರೆ ಸುಳ್ಳು ನಾಲಿಗೆ, ಲೈಯಿಂಗ್ ಟಂಗ್.
ಒಬ್ಬ ಕ್ರೈಸ್ತನು ಸತ್ಯದೇವರನ್ನು ಆರಾಧಿಸುವನಾಗಿ ಸತ್ಯದಲ್ಲಿ ವಾಸಿಸುವನು ಮತ್ತು ಸತ್ಯದ ಪರವಾಗಿರುವನು ಆಗಿರಬೇಕು ಮತ್ತು ಆತನು ಎಲ್ಲ ಸುಳ್ಳಿನಿಂದ ದೂರವಿರುವನಾಗಿರಬೇಕು. ನಾವು ಸತ್ಯವನ್ನು ಬಿಟ್ಟು ಸುಳ್ಳಿನ ಪರವಾಗಿ ನಿಂತರೆ ನಾವು ದೇವರ ಚಿತ್ತವನ್ನು ಮಾಡುವರಲ್ಲ, ಸೈತಾನ್ನ ಚಿತ್ತವನ್ನು ಮಾಡುವರಾಗಿದ್ದೇವೆ. ಯೋಹಾನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಯೇಸು ಸುಳ್ಳುಗಾರರಿಗೆ, ಸೈತಾನನು ನಿಮ್ಮ ತಂದೆ ಮತ್ತು ಆತನಲ್ಲಿ ಸತ್ಯವೂ ಇಲ್ಲವೇ ಇಲ್ಲ, ಅವನು ಸುಳ್ಳುಗಾರನು ಮತ್ತು ಸುಳ್ಳಿಗೆ ಮೂಲಪುರುಷನೂ ಆಗಿದ್ದಾನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಅನೇಕ ಬಾರಿ ನಾವು ಸೈತಾನನ ದುಷ್ಪ್ರೇರಣೆಗೆ ಒಳಗಾಗಿ ಸುಳ್ಳನ್ನು ನಿಜವೆಂದು ನಿಜವನ್ನು ಸುಳ್ಳೆಂಬುದಾಗಿ ಮಾರ್ಪಡಿಸ್ತಾ ಇದ್ದೇವೆ ಮತ್ತು ನಮ್ಮನ್ನು ನಂಬಿದವರ ತಪ್ಪನ್ನು ಮರೆಮಾಡಲು ಸುಳ್ಳಿನ ಪರವಾಗಿ ನಿಂತು ಬಿಡುತ್ತೇವೆ ಮತ್ತು ಆ ಸುಳ್ಳನ್ನೇ ಸತ್ಯ ಎಂಬುದಾಗಿ ಸಾಧಿಸಿ ಬಿಡುತ್ತೇವೆ. ಇನ್ನು ಕೆಲವರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಸುಳ್ಳು ಹೇಳುವುದನ್ನು ರೂಢಿಸಿಕೊಳ್ಳುತ್ತಾರೆ. ಆದುದರಿಂದ ಜಾಗರೂಕರಾಗಿರೋಣ. ಸುಳ್ಳು ಅನ್ನುವಂಥದ್ದು ಸೈತಾನನ ತಂದೆ. ನಾವು ಸುಳ್ಳಿನ ಪರವಾಗಿ ನಿಂತರೆ ಸೈತಾನನ ಪರವಾಗಿ ನಿಂತ ಹಾಗೆ. ದೇವರು ಅಸಹ್ಯಪಡುವ ಮೂರನೇ ವಿಷಯವೇನೆಂದರೆ ನಿರ್ದೋಷ ರಕ್ತವನ್ನು ಸುರಿಸುವ ಕೈ, hands that shed innocent blood. ನಿರ್ದೋಷ ರಕ್ತವನ್ನು ಸುರಿಸುವ ಕೈ ಎಂದರೆ ಕೇವಲ ಕೊಲೆ ಮಾಡುವುದು ಅಷ್ಟೇ ಅಲ್ಲ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ನರಹತ್ಯೆ ಮಾಡಬಾರದು, ನರಹತ್ಯೆ ಮಾಡುವವನು ನ್ಯಾಯ ವಿಚಾರಣೆಗೆ ಗುರಿಯಾಗುವನೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದಿರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು ಎನ್ನುವುದಾಗಿ. ಮತ್ತು ಒಂದು ಯೋಹಾನ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ತನ್ನ ಸಹೋದರರನ್ನು ದ್ವೇಷಿಸುವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವವು ಇರುವುದಿಲ್ಲ ಎಂಬುದು ನಿಮಗೆ ಗೊತ್ತಾಗಿದೆ ಎನ್ನುವುದು. ನಾವು ವಾಸಿಸುವಂಥ ಸ್ಥಳದಲ್ಲಾಗಲಿ, ನಾವು ಹೋಗುವಂಥ ಸಭೆಯಲ್ಲಾಗಲಿ, ಯಾವುದಾದರೂ ಸಹೋದರ ಸಹೋದರಿಯರಿಗೆ ನಾವು ದ್ವೇಷಿಸಿ ಅವರನ್ನು ಕ್ಷಮಿಸದೆ, ಅವರು ಕ್ಷಮಿಸುವುದಕ್ಕೆ ಅವಕಾಶ ಕೊಡದೆ ಇರುವಂಥ ಪರಿಸ್ಥಿತಿಯಲ್ಲಿರುವುದಾದರೆ ಅಂಥವರನ್ನು ಕ್ಷಮಿಸಿ ದೇವರ ಸನ್ನಿಧಿಯಲ್ಲಿ ನಾವು ನೀತಿವಂತರಾಗಿರೋಣ. ದೇವರು ಅಸಹ್ಯಪಡುವಂಥ ನಾಲ್ಕನೆಯ ಸ್ವಭಾವಗಳು ದುರಾಲೋಚನೆಯನ್ನು ಕಲ್ಪಿಸುವಂಥ ಹೃದಯ, a heart that devises wicked scheme.
ದುರಾಲೋಚನೆಯನ್ನು ಕಲ್ಪಿಸುವ ಹೃದಯವೆಂದರೆ ದೇವರ ವಾಕ್ಯಕ್ಕೆ ವಿರೋಧವಾದ ಆಲೋಚನೆಯನ್ನು ತುಂಬಿಕೊಂಡಿರುವಂಥ ಹೃದಯ. ಆದುದರಿಂದ ಜ್ಞಾನೋಕ್ತಿ ನಾಲ್ಕು ಇಪ್ಪತ್ತ್ಮೂರು ಹೀಗೆ ಹೇಳುತ್ತದೆ, ನಿನ್ನ ಹೃದಯವನ್ನು ಬಹು ಜಾಗೃತೆಯಿಂದ ಕಾಯ್ದುಕೋ, ಅದರಿಂದ ಜೀವಧಾರೆಗಳು ಹೊರಡುವು ಎಂಬುದಾಗಿ. ಸೈತಾನನು ಯಾವಾಗಲೂ ನಮ್ಮ ಹೃದಯದಲ್ಲಿ ದೇವರಿಗೆ ವಿರೋಧವಾದ ಕಾರ್ಯಗಳು, ದೇವರ ವಾಕ್ಯಕ್ಕೆ ವಿರೋಧವಾದ ಆಲೋಚನೆಯನ್ನು ಬಿತ್ತಲು ಪ್ರಯತ್ನಿಸ್ತಿರ್ತಾನೆ. ಅದೇ ಬೀಜವು ಬೆಳೆದು ಫಲಗಳನ್ನು ಕೊಟ್ಟು ನಾವು ದೇವರಿಗೆ ವಿರೋಧವಾಗಿ ಪಾಪ ಮಾಡುವಂತೆ ಪ್ರೇರೇಪಿಸುತ್ತದೆ. ಯಾವಾಗಲೂ ದೇವರ ವಾಕ್ಯವನ್ನು ಧ್ಯಾನಿಸುತ್ತಾ ದೇವರ ಸನ್ನಿಧಿಯಲ್ಲಿ ಕಳೆಯುತ್ತಾ ಇರುವುದಾದರೆ ನಾವು ನಮ್ಮ ಹೃದಯವನ್ನು ದೇವರಿಗೆ ಇಷ್ಟವಾದ ರೀತಿಯಲ್ಲಿ ಆಲೋಚಿಸಿಕೊಳ್ಳುತ್ತಾ ದೇವರಿಗೆ ಇಷ್ಟವಾದ ರೀತಿಯನ್ನು ಸಂಕಲ್ಪಿಸಿಕೊಳ್ಳುತ್ತಾ ಇರಬಹುದು. ದೇವರ ವಾಕ್ಯದೊಂದಿಗೆ, ಆತನ ಆತ್ಮನ ಶಕ್ತಿಯೊಂದಿಗೆ ನಮ್ಮ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಯ್ದುಕೊಳ್ಳೋಣ. ದೇವರು ಅಸಹ್ಯಪಡುವಂಥ ಐದನೇ ಸ್ವಭಾವ ಯಾವುದೆಂದರೆ ಕೇಡು ಮಾಡಲು ತ್ವರೆಪಡುವ ಕಾಲು. ಅಂದರೆ ಯಾವ ವ್ಯಕ್ತಿ ಪದೇ ಪದೇ ಇತರರ ಕೇಡಿಗಾಗಿ ಆಸೆ ಪಡುವಂಥದ್ದು, ತವಕ ಪಡುವಂಥದ್ದು ಮತ್ತು ಅದಕ್ಕೋಸ್ಕರ ಪ್ರಯತ್ನಿಸುವಂಥದ್ದು, ಇತರರ ಮೇಲೆ ದಬ್ಬಾಳಿಕೆ, ಕಂಟ್ರೋಲ್ ಮಾಡುವಂಥದ್ದು, ನಾಶ ಮಾಡಲು ಪ್ರಯತ್ನಿಸುವಂಥದ್ದು. ಆದ್ದರಿಂದ ದೇವರ ವಾಕ್ಯ ಹೇಳುತ್ತದೆ, ಸೈತಾನನ್ನು ಎದುರಿಸಿ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನೆಂಬುದಾಗಿ. ಅಂತ ಆಲೋಚನೆಗಳು ಬರುವಾಗ ದೇವರ ವಾಕ್ಯದಿಂದ, ಆತ್ಮನ ಬಲದಿಂದ ಎದುರಿಸುವವರಾಗಿ ದೇವರಿಗೆ ಪ್ರಿಯರಾಗಿರೋಣ.
ದೇವರು ಅಸಹ್ಯಪಡುವಂಥ ಆರನೇ ಸ್ವಭಾವ ಎಂದರೆ ಅಸತ್ಯವಾದ ಸುಳ್ಳು ಸಾಕ್ಷಿ.
ಅಂದರೆ ನಾವು ನೋಡದೆ ಕೇಳದೇ ಇರುವ ಸುದ್ದಿಯನ್ನು ಹೊರಡಿಸುವುದು ಮತ್ತು ಅದು ಸತ್ಯವೆಂದು ನಂಬುವಂಥದ್ದು. ಇತರ ವ್ಯಕ್ತಿ ಮೇಲೆ ಸುಳ್ಳಾಗಿ ಪ್ರಚಾರ ಮಾಡಿ ಅವರ ಜೀವಿತವನ್ನು ನಾಶಗೊಳಿಸುವಂಥದ್ದು. ಇದು ದೇವರು ದ್ವೇಷಿಸುವಂಥ ಕಾರ್ಯವಾಗಿದೆ. ಇಂದು ಇದರ ಮೂಲಕ ಎಷ್ಟೋ ಜನರು ಸಭೆಗೆ ಹೋಗುವುದನ್ನು ನಿಲ್ಲಿಸಿದ್ದಾರೆ. ಎಷ್ಟೋ ಕುಟುಂಬದಲ್ಲಿ ಜಗಳಗಳಾಗಿದೆ, ಎಷ್ಟೋ ಸಂಬಂಧಗಳು ಮುರಿದು ಬಿದ್ದಿದೆ. ಇದು ದೇವರಿಗೆ ನೋವನ್ನುಂಟು ಮಾಡುವಂಥದ್ದಾಗಿದೆ. ಆದುದರಿಂದ ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ಮೊಟ್ಟ ಮೊದಲು ನಿಮ್ಮ ನಿಮ್ಮೊಳಗೆ ಯಥಾರ್ಥವಾದ ಪ್ರೀತಿ ಇರಲಿ, ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುತ್ತದೆ. ಆದ್ದರಿಂದ ಇತರರ ಮೇಲೆ ಸುಳ್ಳು ಸಾಕ್ಷಿಯನ್ನು ಹೇಳದೆ ನಮ್ಮ ಸಹೋದರ ಸಹೋದರಿಯನ್ನು ಪ್ರೀತಿಯಿಂದ ದೇವರ ಕಡೆಗೆ ನಡೆಸೋಣ. ದೇವರು ದ್ವೇಷಿಸುವಂಥ ಅಥವಾ ಅಸಹ್ಯ ಪಡುವಂಥ ಏಳನೇ ಸ್ವಭಾವಗಳು ಏನೆಂದರೆ ಒಡ ಹುಟ್ಟಿದವರಲ್ಲಿ ಜಗಳಗಳನ್ನು ಬಿತ್ತುವಂಥದ್ದು.
ಸೈತಾನನು ಇಬ್ಬರ ಬೇರ್ಪಡಿಸುವಿಕೆಯನ್ನು ಯಾವಾಗಲೂ ಬಯಸುತ್ತಾನೆ. ಸೈತಾನನು ಎಲ್ಲ ದೇವರ ಮಕ್ಕಳು ಒಂದಾಗಿರುವುದು ಬಯಸುವುದಿಲ್ಲ. ಆದುದರಿಂದ ಸಹೋದರ ಸಹೋದರ ಮಧ್ಯದಲ್ಲಿ ಜಗಳದ ಬೀಜವನ್ನು ಬಿತ್ತುತ್ತಾನೆ. ಇದರಿಂದ ಎಷ್ಟೋ ಸೇವೆಗಳು ಬಿದ್ದು ಹೋಗಿದೆ, ಎಷ್ಟೋ ಮದುವೆಗಳು ಬಿದ್ದು ಹೋಗಿದೆ, ಎಷ್ಟೋ ಸಂಬಂಧಗಳು ಮುರಿದು ಬಿದ್ದಿದೆ. ಆದ್ದರಿಂದ ಇತರರ ಮಧ್ಯದಲ್ಲಿ ಜಗಳವನ್ನು ಬಿತ್ತದೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರನ್ನು ಕಟ್ಟೋಣ. ಈ ಜ್ಞಾನೋಕ್ತಿಯಲ್ಲಿರುವಂಥ ಈ ಏಳು ಪಾಪಗಳು ನಮ್ಮನ್ನು ದೇವರಿಂದ, ದೇವರ ಸಂಬಂಧದಿಂದ ದೂರ ಬಿಡುತ್ತದೆ. ಆದುದರಿಂದ ಈ ಪಾಪಗಳು ಯಾರ ಜೀವಿತದಲ್ಲಾದರೂ ಸುಲಭವಾಗಿ ಪ್ರವೇಶಿಸಬಹುದು, ಯಾವ ಸಮಯದಲ್ಲಾದರೂ ಪ್ರವೇಶಿಸಬಹುದು. ಆದ್ದರಿಂದ ದೇವರ ವಾಕ್ಯದೊಂದಿಗೆ, ದೇವರ ಪ್ರಸನ್ನತೆಯಲ್ಲಿ, ದೇವರ ಶಕ್ತಿಯನ್ನು ಆವರಿಸಿದವರಾಗಿ, ಸೈತಾನ್ನ ಕಾರ್ಯಗಳನ್ನು ಮುರಿದವರಾಗಿ ದೇವರ ಸನ್ನಿಧಿಯಲ್ಲಿ ಯಾವಾಗಲೂ ಸಂತೋಷದಿಂದ ಇರೋಣ. Stay alert and ask God to deliver us from all evil.